ಮೂವತ್ತೆರಡು ವರ್ಷದ ಬಳಿಕ ಸಿದ್ಧಿವಿನಾಯಕನಿಗೆ ಮೂಡಪ್ಪ ಸೇವೆ. ಮಧೂರು ಮಹಾಗಣಪತಿಯನ್ನು ನೋಡ ಬಂದ ಭಕ್ತ ಸಾಗರ. ಎಸ್, ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಕಾಸರಗೋಡು ಮಧೂರಿನ ಸಿದ್ಧಿವಿನಾಯಕ ದೇವಸ್ಥಾನ. ಸುಮಾರು ಮೂವತ್ತೆರಡು ವರ್ಷಗಳ ನಂತರ ಈ ಮೂಡಪ್ಪ ಸೇವೆ ನಡೀತಿರುವಂತಹದ್ದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೂಡಪ್ಪ ಸೇವೆ ನಡೆದಿತ್ತು. ಅದಾದ ನಂತರ ಈಗ ಮೂಡಪ್ಪ ಸೇವೆ ನಡೀತಿದೆ. ವಿಶೇಷ ಏನಪ್ಪಾ ಅಂದ್ರೆ, ತುಳುನಾಡಿನಲ್ಲಿ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಈ ಮಧೂರು ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಮಧೂರು ಸಿದ್ಧಿವಿನಾಯಕ ದೇವಸ್ಥಾನ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ದೇವಸ್ಥಾನ ಆಗಿದೆ. ಯಾವುದೇ ದೈವ ದೇವಸ್ಥಾನಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಕ್ರಮ ಆಗುವಂತಹ ಸಂದರ್ಭದಲ್ಲಿ ಈ ಮಧೂರು ಮಹಾಗಣಪತಿಯನ್ನೇ ಮೊದಲಿಟ್ಟು ಪ್ರಾರ್ಥನೆ ಮಾಡುವಂತದ್ದು ತುಳುನಾಡಿನ ಪದ್ಧತಿಯಾಗಿದೆ. ಸೊ ಈ ಮೂವತ್ತೆರಡು ವರ್ಷಗಳ ನಂತರ ಬಂದಂತಹ ಮೂಡಪ್ಪ ಸೇವೆಗೆ ಮಧೂರಿನಲ್ಲೇ ಇವತ್ತು ಲಕ್ಷಾಂತರ ಮಂದಿ ಸೇರಿದ್ದರು. ಮಧೂರಿನಲ್ಲಿ ಇವತ್ತು ಮುಂಜಾನೆ ಮೂರು ಗಂಟೆಯಿಂದ ಭಕ್ತ ಸಾಗರ ನೆರೆದಿತ್ತು. ಸುಮಾರು ಐದು ಕಿಲೋಮೀಟರ್ ದೂರದಷ್ಟು ಭಕ್ತ ಸಾಗರ ಇವತ್ತು ನೆರೆದಿತ್ತು. ಮೂಡಪ್ಪ ಸೇವೆಯನ್ನು ಪಡೆದ ಸಿದ್ಧಿವಿನಾಯಕನನ್ನು ಕಣ್ಣು ತುಂಬಿಕೊಂಡು ಭಕ್ತಾಭಿಮಾನಿಗಳು ಪಾವನರಾದರು.
ನೀವು ನೋಡ್ತಾ ಇದ್ದೀರಾ N T vision.